ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 47ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು want ಕ್ರಿಯಾಪದವನ್ನು do, does ಹಾಗೂ ಡಿಡ್ನ ಜೊತೆ ಬಳಸಿ ವಾಕ್ಯಗಳನ್ನು ರಚಿಸೋಣ. ಸರಿನಾ? ಈಗ I, we, you, they ಹಾಗೂ ಪ್ಲೂರಲ್ ಸಬ್ಜೆಕ್ಟ್ನ ಜೊತೆ do ಬಳಸುತ್ತೇವೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಇವುಗಳಲ್ಲಿ ಒಂದು ಸಬ್ಜೆಕ್ಟ್ ಆಗಿ ಬಂದು ಆಮೇಲೆ do ಬಂದು ಆಮೇಲೆ want ಬಂದರೆ ಏನಾಗುತ್ತದೆ ನೋಡೋಣ. ಐ ಬಂದು do ಬಂದು want ಬಂದರೆ, ಐ ಬಂದು do ಬಂದು want ಬಂದರೆ ನನಗೆ ಬೇಕು ಅನ್ನುವ ಅರ್ಥ ಕನ್ನಡದಲ್ಲಿ ಬರ್ತದೆ. ನನಗೆ ಬೇಕು, ನಾನು ಬಯಸುತ್ತೇನೆ ಅನ್ನುವ ಅರ್ಥ ಕೂಡ ಬರ್ತದೆ. ಇವೆರಡೂ ಒಂದೇ. ಈ ರೀತಿಯೂ ಬರ್ತದೆ, ಈ ರೀತಿಯೂ ಬರ್ತದೆ. ಆದರೆ ಈ ರೀತಿ ನಾವು ಸಾಮಾನ್ಯವಾಗಿ ಹೇಳುವುದಿಲ್ಲ ಅಲ್ವಾ? ಮಾತನಾಡುವಾಗ ನನಗೆ ಬೇಕು ಅಂತ ಮಾತ್ರ ಹೇಳ್ತೇವೆ. ಹಾಗಾಗಿ ಇದನ್ನೇ ತಗೊಂಡು ಮುಂದುವರಿಸ್ತೇನೆ, ಸರಿನಾ? We do want ಅಂತ ಬಂದರೆ ನಮಗೆ ಬೇಕು ಅಥವಾ ನಾವು ಬಯಸುತ್ತೇವೆ ಅಂತ ಆಗ್ತದೆ. You do want ಅಂತ ಬಂದರೆ ನಿನಗೆ ಬೇಕು ಅಥವಾ ನಿಮಗೆ ಬೇಕು ಅಂತ ಆಗ್ತದೆ. ಈ ಅರ್ಥ ಕೂಡ ಬರ್ತದೆ. ದೇ ಬಂದು do ಬಂದು want ಬಂದರೆ ಅವರಿಗೆ ಅಥವಾ ಇವರಿಗೆ ಬೇಕು ಅನ್ನುವ ಅರ್ಥ ಬರ್ತದೆ, ಸರಿನಾ? ನೆಕ್ಸ್ಟ್, he, she, it ಹಾಗೂ ಸಿಂಗ್ಯುಲರ್ ಸಬ್ಜೆಕ್ಟ್ನ ಜೊತೆ ಡಸ್ ಬರ್ತದೆ. ಹಾಗಾಗಿ ಇವುಗಳಲ್ಲಿ ಒಂದು ಬಂದು ಡಸ್ ಬಂದು want ಬಂದರೆ ಏನಾಗ್ತದೆ ನೋಡೋಣ. ಹಿ ಬಂದು ಡಸ್ ಬಂದು want ಬಂದರೆ ಅವನಿಗೆ ಅಥವಾ ಇವನಿಗೆ ಬೇಕು ಅನ್ನುವ ಅರ್ಥ ಬರ್ತದೆ. She does want ಅಂದರೆ ಅವಳಿಗೆ ಅಥವಾ ಇವಳಿಗೆ ಬೇಕು ಅನ್ನುವ ಅರ್ಥ ಬರ್ತದೆ. It does want ಅಂದರೆ ಅದಕ್ಕೆ ಅಥವಾ ಇದಕ್ಕೆ ಬೇಕು ಅನ್ನುವ ಅರ್ಥ ಬರ್ತದೆ.
ಸರಿನಾ? ಬನ್ನಿ ಉದಾಹರಣೆ ವಾಕ್ಯಗಳನ್ನು ನೋಡೋಣ. ಮೊದಲು ಪಾಸಿಟಿವ್ ವಾಕ್ಯಗಳು. ಸ್ಟ್ರಕ್ಚರ್ ಇದು. ಉದಾಹರಣೆಗೆ, ನನಗೆ 3 ಚಾಕ್ಲೇಟ್ ಬೇಕು. I do want 3 chocolates. I ಬಂತು, ಐ ಬಂತು, ಡೂ ಬಂತು, ಡೂ ಬಂತು, want ಅನ್ನುವಂತಹ ವರ್ಬಿನ ಮೊದಲ ರೂಪ ಬಂತು. I do want ಅಂದರೆ ನನಗೆ ಬೇಕು. I do want ಅಂದರೆ ನನಗೆ ಬೇಕು. 3 ಅಂದರೆ 3, ಚಾಕ್ಲೇಟ್ಸ್ ಅಂದರೆ ಚಾಕ್ಲೇಟ್ಗಳು. ಕನ್ನಡದಲ್ಲಿ ಮಾತನಾಡುವಾಗ 3 ಚಾಕ್ಲೇಟ್ ಅಂತ ಹೇಳ್ತೇವೆ, ನಿಜವಾಗಿಯೂ ಚಾಕ್ಲೇಟ್ಗಳು, ಸರಿ ಅಲ್ವಾ? ಈಗ ಡೂ ಪದವನ್ನು ಬಿಟ್ಬಿಟ್ಟು I want 3 chocolates ಅಂತ ಹೇಳ್ತೇವೆ. I want ಅಂದರೆ ನನಗೆ ಬೇಕು, 3 ಚಾಕ್ಲೇಟ್ಸ್ ಅಂದರೆ 3 ಚಾಕ್ಲೇಟ್ಗಳು, ಸರಿನಾ? ನೆಕ್ಸ್ಟ್, ಆ ವಿದ್ಯಾರ್ಥಿಗಳಿಗೆ ರಜೆ ಬೇಕು. Those students do want a holiday. Those ಅಂದರೆ ಆ, ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳು. Those students do want ಅಂದರೆ ಆ ವಿದ್ಯಾರ್ಥಿಗಳಿಗೆ ಬೇಕು. ಹಾಲಿಡೇ ಅಂದರೆ ರಜೆ, ಸರಿನಾ? ಇಲ್ಲಿ ಡೂ ಬಿಟ್ಟು those students want a holiday ಅಂತ ಹೇಳ್ತೇವೆ. Those students want ಅಂದರೆ ಆ ವಿದ್ಯಾರ್ಥಿಗಳಿಗೆ ಬೇಕು, ಅ ಹಾಲಿಡೇ ಅಂದರೆ ರಜೆ, ಸರಿನಾ? ನೆಕ್ಸ್ಟ್ ಸ್ಟ್ರಕ್ಚರ್ ಇವು. ಉದಾಹರಣೆಗೆ, ಅವನಿಗೆ ನಿಮ್ಮ ಸಂಖ್ಯೆ ಬೇಕು ಅಂದರೆ ಅವನಿಗೆ ನಿಮ್ಮ ನಂಬರ್ ಬೇಕು ಅಂದರೆ ಫೋನ್ ನಂಬರ್ ಬೇಕು. He does want your number. He ಬಂತು, ಹಿ ಬಂತು, ಡಸ್ ಬಂತು, ಡಸ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. He does want ಅಂದರೆ ಅವನಿಗೆ ಬೇಕು. Your number ಅಂದರೆ ನಿಮ್ಮ ಸಂಖ್ಯೆ, ಆಯ್ತಾ? ನಾವು ಡಸ್ want ಅಂತ ಹೇಳುವ ಬದಲು ವಾಂಟ್ಸ್ ಅಂತ ಹೇಳ್ತೇವೆ. He wants your number. He ಬಂತು, ಹಿ ಬಂತು, ವಾಂಟ್ಸ್ ವರ್ಬಿನ ಎಸ್ ರೂಪ ಬಂತು. ಸೊ ಈ ಸ್ಟ್ರಕ್ಚರನ್ನೇ ನಾವು ಪಾಸಿಟಿವ್ ವಾಕ್ಯಗಳಲ್ಲಿ ಬಳಸುವಂಥದ್ದು.
He wants ಅಂದರೆ ಅವನಿಗೆ ಬೇಕು. Your number ಅಂದರೆ ನಿಮ್ಮ ಸಂಖ್ಯೆ. ಸರಿನಾ? ನೆಕ್ಸ್ಟ್, ನನ್ನ ಮಗನಿಗೆ ಹೊಸ ಪೆನ್ಸಿಲ್ ಬೇಕು. My son does want a new pencil. My son ಅಂದರೆ ನನ್ನ ಮಗ, singular subject. My son does want ಅಂದರೆ ನನ್ನ ಮಗನಿಗೆ ಬೇಕು. ಅ ನ್ಯೂ ಪೆನ್ಸಿಲ್ ಅಂದರೆ ಒಂದು ಹೊಸ ಪೆನ್ಸಿಲ್. ಡಸ್ want ಅನ್ನು ವಾಂಟ್ಸ್ ಅಂತ ಹೇಳ್ತೇವೆ. My son wants a new pencil ಅಂದರೆ ನನ್ನ ಮಗನಿಗೆ ಹೊಸ ಪೆನ್ಸಿಲ್ ಬೇಕು. My son wants ಅಂದರೆ ನನ್ನ ಮಗನಿಗೆ ಬೇಕು. ಸರಿನಾ? ನೆಕ್ಸ್ಟ್, ಪ್ರಶ್ನೆಗಳು. ಪ್ರಶ್ನೆಗಳ ಸ್ಟ್ರಕ್ಚರ್ ಇವು. ಉದಾಹರಣೆಗೆ, ನಿಮಗೆ ಸೇಬುಗಳು ಬೇಕೇ? ಬೇಕಾ? Do you want apples? Do ಬಂತು, ಡೂ ಬಂತು, ಯು ಬಂತು, ಯು ಬಂತು, want ಬಂತು, want ಬಂತು. Do you want ಅಂದರೆ ನಿಮಗೆ ಬೇಕೇ, ನಿಮಗೆ ಬೇಕಾ ಅಂತ. ಆಪಲ್ಸ್ ಅಂದರೆ ಸೇಬುಗಳು. ನೆಕ್ಸ್ಟ್, ನಿಮ್ಮ ಸ್ನೇಹಿತರಿಗೆ ಇದು ಬೇಕೇ, ಇದು ಬೇಕಾ? Do your friends want this? Do ಬಂತು, your friends plural subject ಬಂತು, want ಬಂತು. Do your friends want ಅಂದರೆ ನಿಮ್ಮ ಸ್ನೇಹಿತರಿಗೆ ಬೇಕಾ, ಬೇಕೇ ಅಂತ. ದಿಸ್ ಅಂದರೆ ಇದು. ಆಯ್ತಾ? ನಿನಗೆ ಅವಳು ಏಕೆ ಬೇಕು? Why do you want her? Do you want her ಪ್ರಶ್ನೆ, ಇದರ ಮೊದಲು ವೈ ಹಾಕಿದ್ದೇವೆ. Why do you want her? Why do you want ಅಂದರೆ ನಿನಗೆ ಏಕೆ ಬೇಕು. ಹರ್ ಅಂದರೆ ಅವಳು. ಸರಿನಾ? ನೆಕ್ಸ್ಟ್, ಅವನಿಗೆ ನಿಮ್ಮ ನೀರು ಬೇಕೇ? Does he want your water? Does ಬಂತು, ಡಸ್ ಬಂತು, ಹಿ ಬಂತು, ಹಿ ಬಂತು, want ಬಂತು, want ಬಂತು. ಡಸ್ he want ಅಂದರೆ ಅವನಿಗೆ ಬೇಕಾ, ಬೇಕೇ. Your water ಅಂದರೆ ನಿಮ್ಮ ನೀರು. ಈ ನಾಯಿಗೆ ಬಿಸ್ಕತ್ತು ಬೇಕೇ? Does this dog want biscuits? Does ಬಂತು, this dog singular subject ಬಂತು, want ಬಂತು. ಡಸ್ this dog want ಅಂದರೆ ಈ ನಾಯಿಗೆ ಬೇಕಾ, ಬೇಕೇ ಅಂತ. ಬಿಸ್ಕಟ್ಸ್ ಅಂದರೆ ಬಿಸ್ಕತ್ತುಗಳು.
ಅವನು ಇದನ್ನು ಏಕೆ ಬಯಸುತ್ತಾನೆ ಅಥವಾ ಅವನಿಗೆ ಇದು ಏಕೆ ಬೇಕು, ಈ ರೀತಿ ಹೇಳುವಂಥದ್ದು ಸಾಮಾನ್ಯ ಅಲ್ವಾ? Why does he want this? Does he want ಪ್ರಶ್ನೆ, ಇದರ ಮೊದಲು ವೈ ಹಾಕಿದ್ದೇವೆ. Why does he want ಅಂದರೆ ಅವನಿಗೆ ಏಕೆ ಬೇಕು, ದಿಸ್ ಅಂದರೆ ಇದು. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು ಸ್ಟ್ರಕ್ಚರ್ ಇವು. ಉದಾಹರಣೆಗೆ, ನನಗೆ ನೀನು ಬೇಡ. I do not want you. I ಬಂತು, ಐ ಬಂತು, ಡೂ ಬಂತು, ಡೂ ಬಂತು, ನಾಟ್ ಬಂತು, ನಾಟ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. I do not want ಅಂದರೆ ನನಗೆ ಬೇಡ, ಯು ಅಂದರೆ ನೀನು. ನಮಗೆ ಆ ಆಟಗಾರ ಬೇಡ. We don't want that player. We don't want ಅಂದರೆ ನಮಗೆ ಬೇಡ, that player ಅಂದರೆ ಆ ಆಟಗಾರ. ನೆಕ್ಸ್ಟ್, ಅವಳಿಗೆ ನಿನ್ನ ಚಿನ್ನದ ಸರ ಬೇಡ. She does not want your gold chain. She ಬಂತು, ಶಿ ಬಂತು, ಡಸ್ ಬಂತು, ಡಸ್ ಬಂತು, ನಾಟ್ ಬಂತು, ನಾಟ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. She does not want ಅಂದರೆ ಅವಳಿಗೆ ಬೇಡ, ಯುವರ್ ಅಂದರೆ ನಿನ್ನ, ಗೋಲ್ಡ್ ಚೈನ್ ಅಂದರೆ ಚಿನ್ನದ ಸರ. ನನ್ನ ಪತಿಗೆ ಹೊಸ ಅಂಗಿ ಬೇಡ. My husband doesn't want a new shirt. My husband ಅಂದರೆ ನನ್ನ ಪತಿ, singular subject. My husband doesn't want ಅಂದರೆ ನನ್ನ ಪತಿಗೆ ಬೇಡ, ಅ ನ್ಯೂ ಶರ್ಟ್ ಅಂದರೆ ಹೊಸ ಅಂಗಿ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು ಸ್ಟ್ರಕ್ಚರ್ ಇವು. ಉದಾಹರಣೆಗೆ, ನಿಮ್ಮ ಸಹೋದರಿಯರಿಗೆ ಈ ಸೀರೆಗಳು ಬೇಡವೇ? ನಕಾರಾತ್ಮಕ ಪ್ರಶ್ನೆ. Do your sisters not want these sarees? Do ಬಂತು, ಡೂ ಬಂತು, your sisters plural subject ಬಂತು, ನಾಟ್ ಬಂತು, ನಾಟ್ ಬಂತು, want ಬಂತು, want ಬಂತು. Do your sisters not want ಅಂದರೆ ನಿಮ್ಮ ಸಹೋದರಿಯರಿಗೆ ಬೇಡವೇ ಅಂತ. These saris ಅಂದರೆ ಈ ಸೀರೆಗಳು.
ನಾಟ್ ಅನ್ನು ಎಡಕ್ಕೆ ತಂದು ಡೋಂಟ್ ಮಾಡಿ "Don't your sisters want these sarees?" ಅಂತ ಹೇಳ್ತೇವೆ. ಸರಿನಾ? ನೆಕ್ಸ್ಟ್, ಅವಳಿಗೆ ತನ್ನ ಮಗು ಬೇಡವೇ? Does she not want her child? Does ಬಂತು, ಡಸ್ ಬಂತು, ಶಿ ಬಂತು, ಶಿ ಬಂತು, ನಾಟ್ ಬಂತು, ನಾಟ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. ಡಸ್ she not want ಅಂದ್ರೆ ಅವಳಿಗೆ ಬೇಡವೇ ಅಂತ. ಹರ್ ಚೈಲ್ಡ್ ಅಂದ್ರೆ ತನ್ನ ಮಗು. Doesn't she want her child? Next, ಇದು ಶಿಲ್ಪಾಗೆ ಏಕೆ ಬೇಡ? Why doesn't Shilpa want this? ಇಲ್ಲಿ ಡಸಂಟ್ ಶಿಲ್ಪಾ want ಅನ್ನುವಂಥದ್ದು ನಕಾರಾತ್ಮಕ ಪ್ರಶ್ನೆ. ಇದರ ಮೊದಲು ವೈ ಹಾಕಿದ್ದೇವೆ. Why doesn't Shilpa want ಅಂದ್ರೆ ಶಿಲ್ಪಾಗೆ ಏಕೆ ಬೇಡ ಅಂತ. ದಿಸ್ ಅಂದ್ರೆ ಇದು. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸುತ್ತೇವೆ. ನೆಕ್ಸ್ಟ್, ಭೂತಕಾಲದ ವಾಕ್ಯಗಳು. ನನಗೆ ಅದು ಬೇಕಿತ್ತು, ಅವನಿಗೆ ಅದು ಬೇಕಿತ್ತು, ಅವಳಿಗೆ ಇದು ಬೇಕಿತ್ತು, ಮತ್ಯಾರಿಗೋ ಇನ್ನೊಂದು ಏನು ಬೇಕಿತ್ತು ಅಂತ ಹೇಳುವಂತಹ ವಾಕ್ಯಗಳು. ಇವುಗಳನ್ನು ನಾವು ಡಿಡ್ ಬಳಸಿ ರಚಿಸುತ್ತೇವೆ. ಸರಿನಾ? I did want ಅಂದರೆ ನನಗೆ ಬೇಕಿತ್ತು ಅಥವಾ ನಾನು ಬಯಸಿದ್ದೆ. ನಾನು ಬಯಸಿದ್ದೆ ಅಂತ ಸಾಮಾನ್ಯವಾಗಿ ನಾವು ಹೇಳುವುದಿಲ್ಲ ಅಲ್ವಾ? ಹಾಗಾಗಿ ಎಲ್ಲ ಕಡೆ ಅದನ್ನು ಹಾಕಲಿಲ್ಲ, ಎಲ್ಲ ಕಡೆಯೂ ಆಗ್ತದೆ ಇದು. ಸರಿನಾ? ನಾವು ಸಾಮಾನ್ಯವಾಗಿ ಇದನ್ನೇ ಬಳಸ್ತೇವೆ, ಹಾಗಾಗಿ ಎಲ್ಲ ಕಡೆ ಅದನ್ನೇ ಹಾಕಿದ್ದೇನೆ. You did want ಅಂದರೆ ನಿನಗೆ ಬೇಕಿತ್ತು ಅಥವಾ ನಿಮಗೆ ಬೇಕಿತ್ತು. We did want ಅಂದರೆ ನಮಗೆ ಬೇಕಿತ್ತು. They did want ಅಂದರೆ ಅವರಿಗೆ ಅಥವಾ ಇವರಿಗೆ ಬೇಕಿತ್ತು. He did want ಅಂದರೆ ಅವನಿಗೆ ಅಥವಾ ಇವನಿಗೆ ಬೇಕಿತ್ತು. She did want ಅಂದರೆ ಅವಳಿಗೆ ಅಥವಾ ಇವಳಿಗೆ ಬೇಕಿತ್ತು. It did want ಅಂದರೆ ಅದಕ್ಕೆ ಅಥವಾ ಇದಕ್ಕೆ ಬೇಕಿತ್ತು. ಸರಿನಾ? ಬನ್ನಿ ವಾಕ್ಯಗಳನ್ನು ರಚಿಸೋಣ. ಮೊದಲು ಪಾಸಿಟಿವ್ ವಾಕ್ಯಗಳು. ಸ್ಟ್ರಕ್ಚರ್ ಇವು. ಉದಾಹರಣೆಗೆ, ನನಗೆ ಈ ಪುಸ್ತಕ ಬೇಕಿತ್ತು. I did want this book. I ಬಂತು, ಸಬ್ಜೆಕ್ಟ್ ಬಂತು, ಡಿಡ್ ಬಂತು, ಡಿಡ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. I did want ಅಂದರೆ ನನಗೆ ಬೇಕಿತ್ತು.
This book ಅಂದರೆ ಈ ಪುಸ್ತಕ. ಸರಿನಾ? Did want ಅಂತ ಬಳಸುವ ಬದಲು, ಹೇಳುವ ಬದಲು ವಾಂಟೆಡ್ ಅಂತ ಹೇಳ್ತೇವೆ. ಐ ಬಂತು, ಸಬ್ಜೆಕ್ಟ್ ಬಂತು, ವಾಂಟೆಡ್ ಅನ್ನುವಂತಹ ವರ್ಬಿನ ಎರಡನೆಯ ರೂಪ ಬಂತು. ಸಕಾರಾತ್ಮಕ ವಾಕ್ಯಗಳಲ್ಲಿ ನಾವು ವರ್ಬಿನ ಎರಡನೆಯ ರೂಪವನ್ನೇ ಬಳಸುತ್ತೇವೆ. I wanted ಅಂದರೆ ನನಗೆ ಬೇಕಿತ್ತು. This book ಅಂದರೆ ಈ ಪುಸ್ತಕ. ಅವರಿಗೆ ನಿಮ್ಮ ವಿಳಾಸ ಬೇಕಿತ್ತು. They did want your address. They ಬಂತು, ಡಿಡ್ ಬಂತು, want ಬಂತು. They did want ಅಂದರೆ ಅವರಿಗೆ ಬೇಕಿತ್ತು. Your address ಅಂದರೆ ನಿಮ್ಮ ವಿಳಾಸ. They wanted your address ಅಂತ ಹೇಳ್ತೇವೆ. They wanted ಅಂದರೆ ಅವರಿಗೆ ಬೇಕಿತ್ತು. ನನ್ನ ಬೆಕ್ಕುಗಳಿಗೆ ಆಹಾರ ಬೇಕಿತ್ತು ಅಥವಾ ಬೇಕಾಗಿತ್ತು, ಈ ರೀತಿ ಕೂಡ ಹೇಳ್ತೇವೆ ಅಲ್ವಾ? My cats did want food. My cats ಅನ್ನುವಂಥದ್ದು ಇಲ್ಲಿ ಪ್ಲೂರಲ್ ಸಬ್ಜೆಕ್ಟ್. ಮೈ ಕ್ಯಾಟ್ಸ್ ಅಂದರೆ ನನ್ನ ಬೆಕ್ಕುಗಳು. ಮೈ ಕ್ಯಾಟ್ಸ್ did want ಅಂದರೆ ನನ್ನ ಬೆಕ್ಕುಗಳಿಗೆ ಬೇಕಿತ್ತು ಅಥವಾ ಬೇಕಾಗಿತ್ತು. ಫುಡ್ ಅಂದರೆ ಆಹಾರ. ಮೈ ಕ್ಯಾಟ್ಸ್ ವಾಂಟೆಡ್ ಫುಡ್ ಅಂತ ಹೇಳ್ತೇವೆ. ಸರಿನಾ? ನೆಕ್ಸ್ಟ್ ಪ್ರಶ್ನೆಗಳು ಸ್ಟ್ರಕ್ಚರ್ ಇದು. ಉದಾಹರಣೆಗೆ, ನಿಮಗೆ ಹಣ ಬೇಕಿತ್ತಾ ಅಥವಾ ಬೇಕಾಗಿತ್ತಾ? Did you want money? Did ಬಂತು, ಡಿಡ್ ಬಂತು, ಯು ಬಂತು, ಸಬ್ಜೆಕ್ಟ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. Did you want ಅಂದರೆ ನಿಮಗೆ ಬೇಕಿತ್ತಾ? ಮನಿ ಅಂದರೆ ಹಣ. ನಿಮ್ಮ ತಾಯಿಗೆ ಸ್ವಲ್ಪ ಬಿಡುವಿನ ಸಮಯ ಬೇಕಿತ್ತಾ? Did your mother want some free time? Did your mother want ಅಂದರೆ ನಿಮ್ಮ ತಾಯಿಗೆ ಬೇಕಿತ್ತ. ಸಮ್ ಅಂದರೆ ಸ್ವಲ್ಪ, ಫ್ರೀ ಟೈಮ್ ಅಂದರೆ ಬಿಡುವಿನ ಸಮಯ. ಚಿಕ್ಕ ಮಗುವಿಗೆ ನಿಮ್ಮ ಪೆನ್ ಏಕೆ ಬೇಕಿತ್ತು? Why did the small child want your pen? ಇಲ್ಲಿ did the small child want ಅನ್ನುವಂಥದ್ದು ಪ್ರಶ್ನೆಯ ಸ್ಟ್ರಕ್ಚರ್. ಇದರ ಮೊದಲು ವೈ ಹಾಕಿದ್ದೇವೆ. Why did the small child want ಅಂದರೆ ಚಿಕ್ಕ ಮಗುವಿಗೆ ಏಕೆ ಬೇಕಿತ್ತು ಅಂತ. Your pen ಅಂದರೆ ನಿಮ್ಮ ಪೆನ್.
ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳು. ಸ್ಟ್ರಕ್ಚರ್ ಇದು. ಉದಾಹರಣೆಗೆ, ನನಗೆ ಅವನು ಬೇಡವಾಗಿತ್ತು ಅಥವಾ ಬೇಡದಿತ್ತು, ಬೇಡವಿತ್ತು, ಅಥವಾ ನನಗೆ ಅವನು ಬೇಕಾಗಿರಲಿಲ್ಲ, ಈ ರೀತಿ ಕೂಡ ಆಗ್ತದೆ. ಸರಿನಾ? I did not want him. I ಬಂತು, ಸಬ್ಜೆಕ್ಟ್ ಬಂತು, ಡಿಡ್ ಬಂತು, ಡಿಡ್ ಬಂತು, ನಾಟ್ ಬಂತು, ನಾಟ್ ಬಂತು, want ಬಂತು, ವರ್ಬಿನ ಮೊದಲ ರೂಪ ಬಂತು. I did not want ಅಂದರೆ ನನಗೆ ಬೇಡವಾಗಿತ್ತು ಅಥವಾ ನನಗೆ ಬೇಕಾಗಿರಲಿಲ್ಲ. ಹಿಮ್ ಅಂದರೆ ಅವನು. ಅವಳಿಗೆ ಈ ಮನೆ ಬೇಡವಾಗಿತ್ತು, ಬೇಡದಿತ್ತು. She did not want this house. She did not want ಅಂದರೆ ಅವಳಿಗೆ ಬೇಡದಿತ್ತು, ಬೇಡವಾಗಿತ್ತು, ಬೇಕಾಗಿರಲಿಲ್ಲ. This house ಅಂದರೆ ಈ ಮನೆ. ಆ ಹಸುಗಳಿಗೆ ಹುಲ್ಲು ಬೇಡವಾಗಿತ್ತು. Those cows didn't want grass. Those cows ಅಂದರೆ ಆ ಹಸುಗಳು. Those cows didn't want ಅಂದರೆ ಆ ಹಸುಗಳಿಗೆ ಬೇಡವಾಗಿತ್ತು. ಗ್ರಾಸ್ ಅಂದರೆ ಹುಲ್ಲು. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು. ಉದಾಹರಣೆಗೆ, ನೀವು ತಿನ್ನಲು ಬಯಸಲಿಲ್ಲವೇ ಅಥವಾ ನಿಮಗೆ ತಿನ್ನಲು ಬೇಕಾಗಿರಲಿಲ್ಲವೇ? Did you not want to eat? Did ಬಂತು, ಡಿಡ್ ಬಂತು, ಯು ಬಂತು, ಸಬ್ಜೆಕ್ಟ್ ಬಂತು, ನಾಟ್ ಬಂತು, ನಾಟ್ ಬಂತು, want ಬಂತು, want ಬಂತು. Did you not want ಅಂದರೆ ನೀವು ಬಯಸಲಿಲ್ಲವೇ ಅಥವಾ ನಿಮಗೆ ಬೇಕಾಗಿರಲಿಲ್ಲವೇ ಅಂತ. ಟು ಈಟ್ ಅಂದರೆ ತಿನ್ನಲು. ಮೋಹನ್ ಮಾತನಾಡಲು ಬಯಸಲಿಲ್ಲವೇ? Didn't Mohan want to talk? Not ಅನ್ನು ಎಡಕ್ಕೆ ತಂದಿದ್ದೇವೆ, ಮೋಹನಿನ ಎಡಕ್ಕೆ ತಂದು ಡಿಡಂಟ್ ಮಾಡಿದ್ದೇವೆ. ಡಿಡಂಟ್ ಮೋಹನ್ want ಅಂದರೆ ಮೋಹನ್ ಬಯಸಲಿಲ್ಲವೇ ಅಂತ. ಟು ಟಾಕ್ ಅಂದರೆ ಮಾತನಾಡಲು. ಮಂಗಗಳಿಗೆ ಬಾಳೆಹಣ್ಣು ಏಕೆ ಬೇಕಾಗಿರಲಿಲ್ಲ? Why did the monkeys not want bananas? ಇಲ್ಲಿ did the monkeys not want ಅನ್ನುವಂಥದ್ದು ನಕಾರಾತ್ಮಕ ಪ್ರಶ್ನೆ. ಇದರ ಮೊದಲು ವೈ ಹಾಕಿದ್ದೇವೆ. Why did the monkeys not want ಅಂದರೆ ಮಂಗಗಳಿಗೆ ಏಕೆ ಬೇಕಾಗಿರಲಿಲ್ಲ ಅಂತ. ಬನಾನಾಸ್ ಅಂದರೆ ಬಾಳೆಹಣ್ಣುಗಳು.
ಸರಿನಾ? ಸೊ ಈ ರೀತಿ ನಾವು ಭೂತಕಾಲದ ವಾಕ್ಯಗಳನ್ನು ರಚಿಸುತ್ತೇವೆ. ಆಯ್ತಾ? ಸರಿ, ನಿಮಗೆ ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಎಕ್ಸಸೈಸ್ ಅನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ಇಂಗ್ಲಿಷಿಗೆ ಅನುವಾದ ಮಾಡಿ ಹಾಕಿ. ಇನ್ನೊಂದು 5 ಸೆಕೆಂಡ್ಗಳಲ್ಲಿ ಇವುಗಳ ಉತ್ತರಗಳನ್ನು ಇಲ್ಲಿಯೇ ತೋರಿಸುತ್ತೇನೆ. ಸರಿ, ಇವು ಉತ್ತರಗಳು. ಆಯ್ತಾ? ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.